ಅದು ಬಿಟ್ಟು ಮತ್ತೇನಾದ್ರು ಆಯ್ತು ಅಂದ್ರೆ ಬೇರೆ ಏನಿಲ್ಲ ಬೇಡ ಇವೆಲ್ಲ ಇವೆಲ್ಲ ಅವಶ್ಯಕತೆ ಇಲ್ಲ ಅವಶ್ಯಕತೆ ಇಲ್ಲ ಸೇಫ್ಟಿ ನಾನೇ ಸೇಫ್ಟಿ ನಾನೇ ಸೇಫ್ಟಿ ನಾನ್ ಬರ್ಕೊಡ್ತೀನಿ ನಿಮ್ಗೆ ನಾನೇ ಬರ್ಕೊಡ್ತೀನಿ ಅಂದಲ್ಲ ನಾನ್ ಬರ್ಕೊಡ್ತೀನಿ ಏನ್ ಬರ್ಕೊಡ್ತೀನಿ ನಾನೇ ನಾನೇ ಪೊಲೀಸ್ ಇಡೀ

ಕಂಪ್ಲೇಂಟ್ ತಗೋತೇನೆ ಹತ್ತು ಬಾರಿ ಹೇಳಿದ್ದೇನೆ ಮಾಡಿದೆ ವಿಡಿಯೋ ಮಾಡಿ ನಾನು ತೋರಿಸ್ತೇನೆ ಏನು ಅಂತೇಳಿ ಇದೇನು ಪೊಲೀಸ್ ಸ್ಟೇಷನ್ ನಿಮ್ ಇಷ್ಟ ಬಂದಂಗ್ ಆಡ್ತೀರಾ ನೀವೆಲ್ಲ ನಿಮ್ ನಿಮ್ಮ ದೂರ್ ಕೊಟ್ರೆ ನಾನ್ ತಗೋತೀರಿ ಬೇರೆ ನೀವ್ ಇವ್ರೆಲ್ಲ ವಿಡಿಯೋ ಮಾಡೋ ವಿತ್ ವಿಡಿಯೋ ಮಾಡಿ ನಾನು ತೋರಿಸ್ತೀನಿ ನಾವು ಕೊಟ್ರೆ ಬೇರೆ ಏನು ಮಾತಬೇಡ ಲಾ ಪೊಲೀಸ್ ಸ್ಟೇಷನ್ ಅಂತ ನೀವು ಇಷ್ಟ ಬಂದ ಮೇಲೆ ನಾನು ಸರ್ಟಿಫಿಕೇಟ್ ಮಾಡ್ತೀನಿ ಇಲ್ಲ ನಾಳೆ ಕೊಡ್ರಣಾ ನಾಳೆ ಕೊಡ್ರಣಾ ಅಲ್ಲ ಅಲ್ಲ ಹೇಳಿ ಕೊಡೋಣ ಯಾಕೆ ಕೊಡೋಣ ಎಲ್ಲ ಬೇಕು ಅಂತ ಬೇಕು ಏಡಾ ಮಂಜು ನಾನು ತಡೆಕ aant ಸುಮ್ಮನೆ ಫೋಟೋಗಳೆಲ್ಲ ಅಂತಿದೀವಿ ನಾವು ಏನು ಬಡ

ನ್ಯಾಯ ಕೊಟ್ಟಿದ್ದಾರೆ ಅವ್ರು ಮಾತ್ರ ಸ್ಪೆಷಲ್ ಆಗಿ ನ್ಯಾಯ ಕೊಡ್ತಾರೆ ಎಲ್ಲಾರು ಕಂಪ್ಲೇಂಟ್ ಕೊಟ್ಟವ್ರಿಗೆ ಯಾರು ನ್ಯಾಯ ಕೊಟ್ಟಿಲ್ಲ ಕಂಪ್ಲೇಂಟ್ ಕೊಟ್ಟವ್ರಿಗೆ ಯಾರು